Oh my god, Atsu Atsu. ನಮಸ್ಕಾರ ಎಲ್ರಿಗೂ, kannada gamers ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Ghost of Yotei Part 27. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಗ್ಯಾಪಲ್ಲಿ ಇನ್ನೊಂದು ಸ್ವಲ್ಪ ರೆಸ್ಟ್ ತೊಗೊಂಡೆ. ಇಲ್ಲೇನೇನಾಯಿತು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಹೇಳ್ರಪ್ಪ, ಹೇಳ್ರು.
ಏನಿಲ್ಲ, ಅಲ್ಲಿ ಯಾರೋ ಒಬ್ಬ ಮಾಸ್ಟರ್ ಬಗ್ಗೆ ಹೇಳಿದ್ರು. ಫುಲ್ ಸ್ಟ್ರಾಂಗ್ ಅಂತೆ ಅವನು ಡ್ರ್ಯಾಗನು ಮತ್ತು ಸ್ಪೈಡರ್ನ ಫೈಟ್ ಮಾಡಿದ್ದಾನೆ ಅಂತ ಹೇಳಿದ್ರು. ಅದು ನೆಕ್ಸ್ಟ್ ಸ್ಟೋರಿ ಅನಿಸುತ್ತೆ. ಓ ಇಳಿರಪ್ಪ ಇಳಿರಪ್ಪ, ಇಳಿದ್ಬಿಟ್ಟು ಫೈಟ್ ಆಡಿ, ಕುದುರೆಗೇನೂ ಆಗೋದು ಬೇಡ, ಅರ್ಥ ಆಯ್ತಾ? ಕಾಯೋ, ಅವ್ನು ಮುಗ್ಸೋ ತನಕ ಕಾಯೋ. ಎಲ್ರಿಗೂ ಏನು ಆತ್ರ ಏನು ಆತ್ರ,
ಯಾವ ಇವು ಇವೆಲ್ಲ?
ಎಲ್ಲರೂ ಅರ್ಧ ಅರ್ಧ ವೇಟ್ ಇದ್ದಾರೆ. ನೋಡಿ, ಆಟ್ಸುನ ಎಷ್ಟು ದಪ್ಪ ಉದ್ದ ಇದ್ದಾಳೆ. ಯಾರೋ ಚಿಕ್ಕ ಹುಡುಗನ ಥರ ಇದ್ದಾನೆ ಸತ್ತ. ಹಾಂ ಬರಪ್ಪ. ಹಲೋ, ಹೆಂಗಿದ್ಯಾ?
More join Lord Saito's cause every day.
ಏ
No more!
No ಮೋರಾ, ಇಷ್ಟು ಬೇಗನಾ?
Talk. Tell me where to find more of Saito's followers.
You'll find many at the Marshland Homestead. It's where they're keeping a gambler from a nearby inn.
Go.
ಸರಿ ಸರಿ ಆಯಿತು. ಯಾವುದೋ ಆರ್ಮರ್ ಬಗ್ಗೆ ಮಾತಾಡೋರು ಫ್ರೆಂಡ್ಸ್. ಅಂದರೆ ಏನದು, ಅದು ಮಸ್ತಾಗಿರೋ ಆರ್ಮರ್ನ ಗ್ಯಾಂಬಲ್ ಮಾಡ್ಕೊಂಡು ಕಳ್ಕೊಂಡಿದ್ದಾನಂತೆ, ಅವನಿಂದ ತಗೋಬೇಕು ಅಂತ ಮಾತಾಡಿದ್ರು. ನನಗೂ ಅಷ್ಟೇ ಅರ್ಥ ಆಗಿದ್ದು. ನೋಡೋಣ ಬನ್ನಿ, ಕತ್ಲ ಹೋಗಿದೆ. ನಾವು 3 ಎಪಿಸೋಡಿಂದ ಹೋಗೋದ್ರಲ್ಲೇ ಇದ್ದೀವಿ ಇವನ್ನ ಮೀಟ್ ಮಾಡೋಕ್ಕೆ. ಯಾರು ಅವನ ಹೆಸರೇನು? ಕಿಟ್ಸುನೆ. ಹಾಂ, ಕಿಟ್ಸುನೆ ಮೀಟ್ ಮಾಡೋಕ್ಕೆ ಹೋಗೋದ್ರಲ್ಲೇ ಇದ್ದೀವಿ ಫ್ರೆಂಡ್ಸ್. ಫುಲ್ಲು ಲಾಂಗ್ ಡ್ರೈವ್, ಮಧ್ಯ ಮಧ್ಯದಲ್ಲಿ ಜನಗಳು ತಗೊಳಾಕೋತಾ ಇರ್ತಾರೆ. ಸೊ ಫ್ರೆಂಡ್ಸ್, ಹಳೆ ಎಪಿಸೋಡ್ಸೆಲ್ಲ ಏನಾದ್ರು ನೋಡಿಲ್ಲ ಅಂತಂದರೆ ನೋಡಿ, ಪ್ಲೇ ಲಿಸ್ಟಲ್ಲೇ ಇದೆ.
ಬಂದ್ವಾ? ಅದು ಸ್ಮೋಕಿ ಫ್ಲವರ್ ಗ್ರೋವ್. ಇಲ್ಲಿಂದ ಇಳಿಯೋಕ್ಕಾಗಲ್ಲ, ಇಳಿಬೋದು ಬಟ್ ಸತ್ತೋಗ್ತಾಳೆ ಅಷ್ಟೆ. ಈ ಕಡೆ ವೇ ಇದೆಯಲ್ಲ, ನೋಡ ಬನ್ನಿ ಮ್ಯಾಪಲ್ಲಿ ಇನ್ನೂ ಎಷ್ಟು ದೂರ ಇದೆ ಅಂತ. ಆಲ್ಮೋಸ್ಟ್ ಇದ್ದೀವಿ. ಫೈನಲಿ ಫ್ರೆಂಡ್ಸ್ ಬಂದ್ವಿ. ಏನಿಲ್ಲ ಅಂದರೆ ಒಂದು 3 ಎಪಿಸೋಡ್ ಆಟ ಆಡ್ಸಿದ್ದೀನಿ ನಿಮ್ಮನ್ನೆಲ್ಲರನ್ನೂ. ಇಲ್ಲಿ ಇನ್ನೇನು ಬಂದ್ವಿ ಬಂದ್ವಿ ಅಂತ ಫೈನಲಿ ಇವಾಗ ಅರೈವ್ ಆಗ್ತಾ ಇದ್ದೀವಿ ಟೋಕಾಚಿ ರೇಂಜ್. ಅಲ್ಲೇ ಫೈಟಾ
A ferry going north should get me closer to the Kitsune and Teshio Ridge.
We meet as our ancestors did before us.
ಏನ
What brings you to the joining of the rivers?
ಅಜ್ಜಿ?
I'm looking for passage north.
You smell like a wolf.
<laughs> ಹೌದೌದು,
You are hunting something.
I am, but I have no quarrel with the Ainu.
The ferryman is a friend. Why not wait for him with old Huchi?
Old China.
All right, Huchi. We'll share the ferry.
Whatever you hunt must be important. The lands ahead are not kind to the unprepared.
You don't look too concerned for your safety.
Ha! You sound like my son. I have tread this path more times than either of you.
Your village is somewhere up north?
ಎಲ್ಗೋ ಕರ್ಕೊಂಡು ಹೋಗ್ತಾರೆ friends.
Kotan is a river. Your people make too much noise for us. I don't know how the other Kotan get a wink of sleep.
You make it sound like we're children.
The Ainu make Ainu Bushin. What you call Ezo. A land of trade, community, and prosperity. Only children see weakness in that and strength in a fight.
Some children might not have a choice.
Is that why you hunt alone?
ಹೌದೌದು, ಇವಳೇ ಸೈತೋನ
You travel alone.
What I'm doing.
ರಿಪ್ಲೇಸ್ ಮಾಡ್ಬಿಟ್ಟು ಇವಳೇ ಇದಾಗ್ಬಿಡ್ಬೋದು ತಾನೆ, ಕಮಾಂಡರ್ ಆಗ್ಬಿಡ್ಬೋದು ತಾನೆ. ಆಲ್ರೆಡಿ ಇಬ್ಬರನ್ನ ಸಾಯಿಸೋಳೆ. ನೋಡೋಣ ಎಂಡಲ್ಲಿ ಏನಾಗುತ್ತೆ ಅಂತ ನೋಡೋಣ.
The cold makes the air feel crisper.
ಎಲ್ಲ ದೂರ ಕರ್ಕೊಬಂದ್ಬಿಟ್ರು. ಇವಳೆ ನೋಡಿ ಹಿಂಗಿದ್ದಾಳೆ, ಜೋಕರ್ ಥರ.
To trouble
ಯಾರ್ಲ ಅವಳು ಹುಡುಗಿ? ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
Sitoraino.
Trade at Akotana. The village is open to all.
ಹಾಂ,
Your horse made it over on the cargo barge.
Thank you.
ಹೌದಾ? ನಾನು ಅದೇ ಸೈಕ್ ಆಗ್ತಿರೋದು, ಕುದುರೆ ಹೆಂಗೆ ಬಂದಿರುತ್ತೆ ಅಂತ ಅಂದ್ಬಿಟ್ಟು. ಹೊಸ ಪ್ಲೇಸು, ವಾವ್. ಬನ್ನಿ ನೋಡೋಣ ಹೊಸ ಪ್ಲೇಸ್. ಓ, ಇಷ್ಟು ದೂರ ಕರ್ಕೊಂಡ್ಬಂದ್ಬಿಟ್ಟಿದಾರಲ್ಲ ಫ್ರೆಂಡ್ಸ್. ಇಲ್ಲೇನೋ ಇತ್ತು, ಇರಲಿ ಬಿಡಿ. ಇಲ್ಲೇನೋ ಟ್ರೇಡ್ ಅಂತೆ, ಇಲ್ಲಿ ಹೋಗೋಣ.
Know what to do if someone speaks their right?
ಇಲ್ಲಿ ಯಾರನ್ನೋ ಮಾತಾಡ್ಸೋ option ಇತ್ತು.
Just like you taught me.
ಹ್ಞೂ, ಏನಪ್ಪ?
What's wrong with saying your name out loud?
We only share our names with those closest to us. Any names you hear around here are nicknames.
<laughs> Okay, what's your nickname kid?
Do you have a nickname, like your grandfather?
When I was little, everyone called me Aya, like the sound of a baby crying, so bad things wouldn't want to come near me.
You can call him Okaibo because he is a young boy. But he has chosen a new name for himself. So, what do we do if you accidentally say it?
Cover your nose and mouth to avoid disease and bad kamui from coming in.
ಏನೇ
Good to know.
ನಮ್ಮ ಬೈಕಿಗೂ ಈ ಥರ ಫೀಚರ್ ಹಾಕಬೇಕು, ವಿಸಿಲ್ ಹೊಡೆದಿದ ತಕ್ಷಣ ಬರೋ ಥರ
ಅಲ್ಲಲ್ಲಲ್ಲಲ್ಲಲ್ಲ.
<laughs> ಬೈಕಿಗೆ. ಅದೇ ಗೋಸ್ಟ್ ರೈಡರಲ್ಲಿ ಇತ್ತಲ್ಲ ಆ ಥರ. ಹಿಂಗೆ ತಾನೆ? ಹಿಂಗೇನೆ.
Golden bird. Has mirrors somewhere close.
ಸದ್ಯಕ್ಕೆ ಯಾವ ಪ್ಲೇಸ್ ಆಫ್ ಇಂಟ್ರೆಸ್ಟು ಬೇಡ, ನಾನು ಬರ್ಡ್ನ ಫಾಲೋ ಕೂಡ ಮಾಡಲ್ಲ.
Black foxes are rare. What's that in your mouth, little one?
oh,
Come on, boy.
ಎಲ್ಲೋಯ್ತು black fox? ಏನಾಯ್ತಪ್ಪ? ಛೇ, ನೀರು ಕಾಲಿಟ್ಬಿಟ್ಲು.
ಓಕೆ.
ಬಂದೆ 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 ಬಂದೆ. ನರಿನ ಆಟಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ. <laughs> ವಾ, ಚಿಟ್ಟೆ.
ಅಯ್ಯೋ, <laughs> ಹಿಂಗೆ ಟ್ರ್ಯಾಪ್ಸ್ ಹಂಗೆ ಅವಾಯ್ಡ್ ಮಾಡೋದು. ಅಲ್ಲೆರಡು ಟ್ರ್ಯಾಪ್ ಇತ್ತು, ಬಟ್ ಇಲ್ಲಿ ಟ್ರ್ಯಾಪ್ ಯಾರು ಇಟ್ಟಿದ್ದಾರೆ? ಅದಕ್ಕಿಂತ ಮುಂಚೆ ನಾನೇ ಹೊಡ್ತಾ ಇದ್ದೀನಿ,
A sly one.
<laughs> ನಾನೇ ಲೀಡ್ ಮಾಡ್ಬಿಡ್ತೀನಿ ವೇನ. ಹಾಂ, ಇಲ್ಲಿ ಯಾರೋ ಒಬ್ಬ ಸಿಕ್ದ.
Up to your old tricks, Chironu? Looks like someone is having a bad day.
That one looks innocent, but he led me right to some deer traps.
<sighs> Those would be mine. I'll have to set them again.
ಹಾಂ,
At least he dropped whatever he was carrying.
I'd be careful with whatever that is. Some people say foxes are Kunechironu, protectors who warn us against danger.
ಅಂದರೆ
But my grandmother used to say, black foxes carry the mischievous spirit of Chironupu Kamui.
I'll take my chances.
You had your fun, Kunechironu.
ಸ್ವಲ್ಪ ದೂರ ಡಿವೇಟ್ ಆಗಿಬಿಟ್ಟೆ ಪಾತಿಂದ. ಏನಿದು ಮರಗಳು ಹಿಂಗಿದಾವೆ. ಬನ್ನಿ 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 ಬನ್ನಿ. ಓ,
This is of Ainu make. It's left behind. Saito's conflict is forcing them out of their homes.
ಜಾಸ್ತಿ ಆಯಿತು ನೀರು. ಕರೆಕ್ಟ್, ಇವಳು ಸ್ವಿಮ್ಮಿಂಗ್ ಎಲ್ಲ ಮಾಡಲ್ವಾ? ಬನ್ನಿ ನೋಡೋಣ ನೋಡೋಣ, ಸ್ವಿಮ್ಮಿಂಗ್ ಮಾಡು. ಉಯ್, ಸ್ವಿಮ್ಮಿಂಗ್ ಮಾಡ್ತಾಳೆ. ಇಲ್ಲ ಇಲ್ಲ ಇಲ್ಲ, ಸಬ್ಮರ್ಜ್. ಓ, ಇಷ್ಟೇ, ಅಂಡರ್ ಗ್ರೌಂಡು ಎಲ್ಲ ಹೋಗಲ್ಲ. ಬಿಫೋರ್ you ಡ್ರೌನಾ, ಕೌಂಟ್ ಡೌನ್ ಬೇರೆ, ಇದೆಲ್ಲ ಬೇರೆ ಐತೆ. ಓ, ಉಲ್ಟಾ ಹೋಗ್ತಾ ಇದೆ ಇದು ನೀರು.
ಯಾವ ಕಡೆ ಹೋಗೋಣ ಬನ್ನಿ ಫ್ರೆಂಡ್ಸ್, ನೋಡೋಣ. ಮ್ಯಾಪಲ್ಲಿ ನೋಡೋಣ. ಉಲ್ಟಾ ಹೋಗ್ತಾ ಇದ್ದೀನಿ, ಇದ್ರ ಆಪೋಸಿಟ್ ಡೈರೆಕ್ಷನಲ್ಲಿ ಹೋಗ್ಬೇಕು. ಓಕೆ, ಕಡೆಯಿಂದ ಎಂಟ್ರ್ ಆಗೋಣ ಬಿಡಿ. ಏನೋ ಸೌಂಡ್ ಬರ್ತಾ ಇದೆಯಲ್ಲ, ಫುಲ್ ವೈಬ್ರೇಟ್ ಆಗ್ತಾಯಿದೆ. ಓ ಬೇರು ಶೀನು ಅಲ್ಲ ತಾನೇ ಅದು? ಸುಮ್ಮನೆ ಪಾಪ ಕಾಡು ಪ್ರಾಣಿಗೆ ಹಿಂಸೆ ಕೊಡೋದು.
Right.
ಇದರಲ್ಲಿ ಯಾವ ಕಾಡಲ್ಲಿ ಕಳೆದೋಗಿದ್ದೀನಿ ಫ್ರೆಂಡ್ಸ್ ನಾನು? ನೋಡೋಣ. ಏಯ್, ಇನ್ನೂ ಎಷ್ಟು ದೂರ ಬರ್ತಾ ಇದ್ದೀನ? ಏನೋ ನಾನು ಕಾಡು ವಾಪಸ್ ಹೋಗಲ್ಲಪ್ಪ. ಇವಾಗ ಕರೆಕ್ಟಾಗಿ ಹೋಗ್ತಾ ಇದ್ದೀನಿ. ಹಿಂಗೆ ಇದೇ ರೂಟ್ ಮೇಲೆ ಹೋದರೆ ಸಿಗುತ್ತೆ. ಫೈನಲಿ ಸಿಗ್ತಾ ಇದೆ. 3 ಎಪಿಸೋಡಿಂದ ಆಟ ಆಡ್ಸಿರೋ ಪ್ಲೇಸು ಸಿಕ್ತು. ಇದೆ ತಾನೆ?
Horses feel something's wrong.
ಓ, ಸ್ನೋ ಇದೆ ಇಲ್ಲಿ. ಸಮಾಧಾನ ಮಾಡು ಆರ್ಟ್ಸು.
There's a handsome boy.
He's usually a gentle soul. It's this place, Teshio Ridge.
ಎಂಥದ್ದೇನಿದೆ, ಬಂದ್ವಿ ರಿಡ್ಜ್ಗೆ.
Spirits are drawn to its snowy peaks. They lure settlers to their deaths.
People go missing. Happens all the time.
Are you as good with that sword as you are with horses?
When I'm motivated.
Not with us. We'll pay you a generous sum now, then more on arrival.
Like hell we will.
She's a woman.
O rudeness.
Just doubled her price.
Consider it done.
Eh.
Rest up. It's not an easy journey.
Okay, so ಸ್ವಾರ್ಡ್ಸಲ್ಲಿ ಇವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಳೆ ನಮ್ಮ ಆರ್ಟ್ಸು.
Time to go.
2000 ರೂಪಾಯಿ ಕೊಟ್ರ ವಾ.
I hate this route.
It'll be worth it. Remember our last trip?
I almost lost 3 toes to frostbite.
Instead, you returned with saddlebags full of coin.
ಇಲ್ಲಿ bamboo ಬೆಳೆಯುತ್ತಾ?
This time feels different.
You'll both cheer up once we reach the Red Crane Inn.
Full ice cold. O, ಬೆಂಗಳೂರಲ್ಲಿರೋ ಕೋಲ್ಡ್ಗೂ ಇಲ್ಲಿ cold ಕಾಣಿಸ್ತಾ ಇರೋದಕ್ಕೂ full
The Red Crane Inn. Is that our destination?
It's the only bit of civilization in Teshio Ridge.
heavy.
Even for Ezo, this valley is remote. Its settlers pay extra for the small comforts of home.
He means they're desperate.
Everyone has to make a living.
I hope the inn Shani Sinclair hasn't moved on.
ಹೌದೌದು, ಕಾಸು ಮಾಡಬೇಕು.
Still pining, eh?
It's not like that.
<laughs> No, of course not. You're interested in her artistic integrity.
ಪಾಪ ಕುದುರೆಗೂ ಚಳಿ ಆಗ್ತಾ ಇದೆ.
That's enough! Eyes on the road.
Move!
ಅದು ನಡೀರಿ ಬೇಗ. ಓ, ಏನಿದು ಹಿಂಗೆ
Storm's brewing.
Wiggle your toes while you still have them.
We need shelter or we'll freeze.
There's a cave not far from here.
Those lights, do you see them?
ಕಾಣಿಸ್ತಾ ಇದೆ?
Foxfire.
To hell with this!
Wait!
Idiot.
ಓಡ್ತಾವನ ಅವನು ಎಲ್ಲರನ್ನೂ ಬಿಟ್ಬಿಟ್ಟು. ಸತ್ತ. ಅಯ್ಯೋ, ಏನು ಇವರೆಲ್ಲ ಬಚ್ಚಿಟ್ಕೊಂಡಿದ್ರು. ಓ
Stay close, they'll pick you off.
ಓ, ಫೈರ್ದೇನೋ ಯೂಸ್, ಗ್ರೆನೇಡು, ಫ್ಲ್ಯಾಶ್ ಗ್ರೆನೇಡು. ಅವ್ರಿಗೆ ಹೆಂಗೆ ಕಾಣಿಸುತ್ತೆ, ನನಗೆ ಕಾಣಿಸಿಲ್ಲ ಅಂದರೆ? ಡಬಲ್ ಕಟಾನಾದೇ ಬೆಸ್ಟು. ಇವನೇನು ಯೂಸ್ ಮಾಡ್ತಾವನೆ? ಅಯ್ಯಪ್ಪ ಇರಪ್ಪ. ಸತ್ತ ಅವನು. ಅದು ಇದ್ದಿದ್ದು 3 ಜನ ಅಷ್ಟೇನಾ? ಇಲ್ಲ, ಇನ್ನೊಬ್ಬ ಇದ್ದಾನೆ. ಶಿಟ್, ಅಷ್ಟೇನಾ? ಅಷ್ಟೇ ಅಷ್ಟೇ ಅಷ್ಟೇ. ಬಚ್ಚಿಟ್ಕೊಂಡಿದ್ರು ಫ್ರೆಂಡ್ಸ್. ಏನು ಓ, ಯಾರದು? ಓ ಮೈ ಗಾಡ್.
ಅಯ್ಯೋ, ಡ್ರಗ್ಸ್ ಏನಾಗ್ತಾ ಇದೆ? ಓ ಮೈ ಗಾಡ್, ಆಟ್ಸು ಆಟ್ಸು. ಅಯ್ಯೋ, ಚಿಕ್ಕ ಮಗು ಹೋಗಿದ್ದು ಹೇಳ್ತಾಳೆ. ಏನು ನಡೀತಾ ಇದೆ ಫ್ರೆಂಡ್ಸ್, ಏನು ನಡೀತಾ ಇದೆ? ಏಯ್ ಓ, ಕಿಟ್ಸುನೇ ನಾ ಸಾಯಿಸಿದ್ದು ಅವರಮ್ಮನ್ನ. ಅವರಪ್ಪನ ಸಾಯಿಸಿದ್ದು ಓನಿನ ಸಾಯಿಸಿದ್ರು. ಕಿಟ್ಸುನೇನು ಸಾಯಿಸಿದ್ದು ಅವರಮ್ಮ. ಥೂ, I mean ಅವ್ರ ಅಮ್ಮನ ಸಾಯಿಸಿದ್ದು ಕಿಟ್ಸುನೆ. ಅವನೇ ಬಂದ್ಬಿಟ್ನಾ?
The so-called Onryo. Let's see how strong you are.
ಈ ಡ್ರಗ್ಸ್ ಕೊಟ್ಬಿಟ್ಟು ಫೈಟ್ ಮಾಡಿದ್ರೆ ಹೆಂಗೆ? ಕಿಟ್ಸುನೆ ಜೊತೆ fights friends.
Kill the others.
Kill the others. ಏಯ್ ಪಾಪ ಸಾಯ್ಸಾಕ್ಬಿಟ್ರು ಅವ್ರನ್ನೆಲ್ಲ. ಶಿಟ್.
Oh shit, man! Oh shit, not... Oh.
ರೀ, ವುಲ್ಫ್ ಬಂತಾ? ತೋರಿಸ್ತಾ ಇಲ್ಲ. ಹಾಂ, ವುಲ್ಫ್ ಬಂತು. ಹುಡುಗಿ ಮೂರ್ಛೆ ತಪ್ಪೋಗ್ಬಿಟ್ಟು ಎದೊಳ್ತಾನೆ ಇಲ್ಲ. ಕುದುರೆ ಬರ್ಸ್ತಾ ಇದೆ. ಏನಾಯಿತು?
Where were you? Likely story.
ಸಖತ್ ಸಖತ್ ಸ್ಟಾರ್ಟು ಹೊಸ ಬಾಸ್ಗೆ.
Still shaky. Need to find shelter.
O, life ಹೋಗ್ತಾ ಇದೆ ಫ್ರೆಂಡ್ಸ್, ಫ್ರೀಸ್ ಟು ಡೆತ್ ಆಗ್ತಾ ಇದ್ದಾಳೆ ಅವಳು. ಕುದುರೆ ಮೇಲೆ ಕುತ್ಕೊಳಕ್ಕಾಗಲ್ವಾ? ಕೆಳಗಡೆ ಲೈಫ್ ಬಾರ್, ಹೆಲ್ತ್ ಬಾರ್ ನೋಡಿ ಫ್ರೆಂಡ್ಸ್, ಕ್ರೇಜಿ.
ಬೆಚ್ಚಗೆ ಹೆಂಗೆ ಮಾಡ್ಕೊಳ್ಳೋದು? ಬೆಂಕಿ ಹಾಕೋಬೇಕು. ಓ ಓ ಓ ಹೌದು ಹೌದು ಹೌದು, ಬೆಂಕಿ ಹಾಕೋಬೋದಲ್ವಾ? ಇರಿ, ಅರ್ಧ ಬರಲಿ, ಟ್ರೈ ಮಾಡೋಣ ಆಮೇಲೆ. ಇನ್ನೇನು ಬಂತು ಶೆಲ್ಟರ್, ಅವಶ್ಯಕತೆ ಇಲ್ಲ ಅನಿಸುತ್ತೆ.
A cave.
ಅದು ವಾಪಸ್ ಆಯಿತು.
Must start a fire.
ಇದರಲ್ಲೆಲ್ಲ ಎಕ್ಸ್ಪರ್ಟ್ ನಾನು. ಎರಡು ಕಲ್ಲು ಬೇಕು ಅಷ್ಟೆ. ಪಾಪ ನಮ್ಮ ಆರ್ಟ್ಸುಗೆ ಫುಲ್ಲು ಚಳಿ ಹತ್ಕೊಂಡಿದೆ. ಬೇಗ ಫೈರ್ ಮಾಡೋಣ. ಅಂತೂ ಫೈರ್ ಬಂತು. ಸ್ವಲ್ಪ ರೆಸ್ಟ್ ತೊಗೊಳಮ್ಮ. ಅದೇನೇನಾಯಿತು ಸಡನ್ನಾಗಿ ಔಟ್ ಆಫ್ ನೋ ಬೇರೆ ಅವ್ನು ಕಿಟ್ಸುನೇನೆ ಬಂದ್ಬಿಟ್ಟ ಡೈರೆಕ್ಟಾಗಿ.
That's better.
ಅವರೆಲ್ಲ ಸತ್ತೋದ್ರ ಪಾಪ, 2000 ರೂಪಾಯಿ ಕೊಟ್ಟವರು.
We've slept in worse places.
Past ತೋರಿಸ್ತಾ ಇದ್ದಾರೆ, ತೋರಿಸ್ಲಿಲ್ಲ, ಬರೀ ಟ್ರೈಲರ್ ತೋರಿಸೋದು ಅಷ್ಟೇ ಪಾಸ್ಟದು.
I will find you.
You will definitely. ಸದ್ಯ ಸ್ಟಾರ್ಮ್ ನಿಲ್ತು. ಟೆಶಿಗೋ ರಿಡ್ಜ್ ಬೈನಾಕಲರ್ ಯೂಸ್ ಮಾಡ್ಬೇಕಾ ಈಗ?
Let's get our bearings. Don't want to get caught out again.
ಹಾಂ, ಬೈನಾಕಲರ್ ಹೇಳಿಲ್ಲ.
That's where I'll find Master Enomoto. He could teach me the way of the Kusarigama.
Okay, first ಅಲ್ಲೂ ಹೋಗೋಣ ಫ್ರೆಂಡ್ಸ್. ನೆಕ್ಸ್ಟ್ ಎಪಿಸೋಡ್ ಅಲ್ಲೂ ಹೋಗ್ತಾ ಇದ್ದೀವಿ ಅಷ್ಟೇ ನಾವು, ಕುಸಾರಿ ಗಾಮ ಕಲಿಯೋದಕ್ಕೆ.
Those merchants were headed to the Red Crane Inn. As good a place as any to ask about the Kitsune.
ಎರಡೇ ಪ್ಲೇಸಾ?
ನೋಡೋಣ ಎಷ್ಟು ದೂರ ಬಂದಿದೆ ಅಂತ. ತುಂಬ ದೂರ ಬಂದ್ಬಿಟ್ಟಿದ್ದೀವಿ ಮನೆಯಿಂದ. ಬೇಕಾದ್ರೆ ಡೈರೆಕ್ಟ್ ಹೋಗ್ಬೋದು ಸ್ಕ್ಯಾಮ್ ಮಾಡಿಕೊಂಡು. ಇಲ್ಲಿ ತನಕ ಬರಬೇಕಾ?
That's enough to go on. Come on, boy.
ಇದನ್ನು ಕಲ್ತ್ಕೋಬೇಕು. ಕ್ರೇಜಿ. ಅದನ್ನು ಕುಸರಿಗಾಮ ಅಂತಾರೆ.
Go, Homura!
So friends, ಈ ಎಪಿಸೋಡ್ಗೆ ಇಷ್ಟು ಸಾಕು. ಮಸ್ತಿತ್ತು ಈ ಎಪಿಸೋಡ್ ಆ್ಯಕ್ಚುಲಿ. ಲೈಕ್ ಕೊಡಿ ಎಪಿಸೋಡ್ ಏನಾದರೂ ಇಷ್ಟ ಆಗಿದ್ದರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. Thanks for watching. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.